ಹಬ್ಬದ ದಿನ ಆಚರಣೆ ಮಾಡೋಗಿಲ್ಲ, ಯಾಕೆಂದ್ರೆ ಸೂತಕ ಇದೆ. ಅಜ್ಜಿಯನ್ನ ಕೂಡ ಕಳ್ಕೊಂಡಿರ್ತಾರೆ. ನಾಗಮ್ಮ ಅಜ್ಜಿ ಎಲ್ರಿಗೂ ಕೂಡ ಗೊತ್ತು, ಸೂತಕ ಇರುತ್ತಂತ ಬಹಳಷ್ಟು ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡೋಕ್ಕಾಗ್ತಾ ಇಲ್ಲ. ಪ್ರತಿ ವರ್ಷ ಅಂದ್ರೆ Appu ಹೋದ್ಮೇಲಂತೂ ತುಂಬಾನೇ ನೋವಿನಿಂದನೇ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಬಟ್ ಈ ವರ್ಷ ಹಬ್ಬವನ್ನು ಆಚರಣೆ ಮಾಡೋಕೆ ಆಗೋದಿಲ್ಲ. ಇನ್ನ ಎಂಟು ದಿವಸಗಳಾಗಿದೆ ಅಷ್ಟೇನೆ. ಅಜ್ಜಿ ನಾಗಮ್ಮ ಅವ್ರನ್ನ ಕಳೆದುಕೊಂಡು ಗಾಜನೂರಿಗೆ ಕೂಡ ಹೋಗಿ ದರ್ಶನವನ್ನ ಪಡೆದುಕೊಂಡ್ಬರ್ತಾರೆ, ಅಂತಿಮ ದರ್ಶನ. ಅಶ್ವಿನಿ ಮೇಡಮ್ ಅವರು, Vanditha ಅವರು ಕೂಡ ಹೋಗಿರ್ತಾರೆ. ಇನ್ನು ಕಂಪ್ಲೀಟ್ ರಾಜ್ ಕುಟುಂಬದವರೆಲ್ಲರೂ ಕೂಡ ಹೋಗಿ ದೇವರ ದರ್ಶನ ರೀತಿ ನಾಗಮ್ಮ ಅವರ ದರ್ಶನವನ್ನ ಅಂತಿಮ ಯಾತ್ರೆಯಲ್ಲಿ ಭಾಗಿಯಾಗ್ತಾರೆ. ಸೂತಕ ಇರುವಂಥ ಕಾರಣ ಇವತ್ತು ಹಬ್ಬ ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡ್ಕೊಳ್ಳೋಕೆ ಆಗಿಲ್ಲ, ಬಹಳಷ್ಟು ನೋವಿದೆ. ಈ ಒಂದು ನೋವಿನಲ್ಲಿಯೇ ಮುಂದೆ ಜೀವನ ಸಾಗಿಸ್ಬೇಕಲ್ಲ. ಅಶ್ವಿನಿ ಮೇಡಮ್ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಕೆಲಸ ಬ್ಯುಸಿ ಇದ್ರೂ ಕೂಡ ಮನೆಗೆ, ಫ್ಯಾಮಿಲಿಗೆ ಅಂದರೆ ಮಗಳಿಗೆ ಸಮಯವನ್ನು ಮೀಸಲಿಡ್ತಾರೆ. ಹಬ್ಬ ಇದ್ದಿದ್ರೆ ಖಂಡಿತವಾಗಿಯೂ ಕೂಡ ಆಚರಣೆ ಮಾಡೋರು, ಬಟ್ ಆ ಹಬ್ಬ ಆಚರಣೆ ಮಾಡೋಗಿಲ್ಲ, ಸೂತಕ ಇರುತ್ತೆ. ಒಟ್ಟಿನಲ್ಲಿ ಈಗ ಅಶ್ವಿನಿ ಮೇಡಮ್ ಅವರು ಕೆಲಸ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸಿನಿಮಾಗಳನ್ನ ಜನರಿಗೆ ತಲುಪಿಸ್ಬೇಕು ಅಂತ ಶ್ರಮಿಸುತ್ತಿದ್ದಾರೆ, ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟ Appu ಬಾಸ್ ಕುಟುಂಬ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ.